ಈ ಒಂದು ದೀಪ ನಿಮ್ಮ ಮನೇಲಿ ಹಚ್ಚಿದ್ರೆ ಸಾವಿರ ದೀಪ ಹಚ್ಚಿದ ಪುಣ್ಯ ಸಿಗುತ್ತೆ. ಯಾವ ದೀಪ ಎಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಈ ಶಾಪ್ನಲ್ಲಿ ಜಸ್ಟ್ ಫೋರ್ಟಿ ನೈನ್ ರುಪೀಸ್ ಇಂದ ಪ್ಯೂರ್ ಹಿತ್ತಾಳೆ ಮತ್ತೆ ತಾಮ್ರ ಐಟಮ್ಸ್ ಶುರುವಾಗುತ್ತೆ. ಇವರು ಹೋಲ್ಸೇಲರ್ ಆಗಿರೋದ್ರಿಂದ ತುಂಬಾ ಕಮ್ಮಿ ಪ್ರೈಸಿಗೆ ಪ್ಯೂರ್ ಹಿತ್ತಾಳೆ ಮತ್ತೆ ತಾಮ್ರ ಐಟಮ್ಸ್ ನ ಕೊಡ್ತಿದ್ದಾರೆ. ಈ ರೀತಿ show pieces, wall decor items, ಹಲವಾರು ದೇವರ ವಿಗ್ರಹಗಳು, ಚಿಕ್ಕ ಸೈಜ್ ಇಂದ ಹಿಡಿದು ಸಿಕ್ಸ್ ಟು ಸೆವೆನ್ ಫೀಟ್ ವರೆಗೂ ದೇವರ ವಿಗ್ರಹಗಳು ಇಲ್ಲಿ ಸಿಗುತ್ತೆ. ಇದರ ಜೊತೆಗೆ ಹಲವಾರು ಡಿಸೈನ್ಗಳಲ್ಲಿ ದೀಪಗಳು, ಹ್ಯಾಂಗಿಂಗ್ ದೀಪ, show pieces, gift items, return gift items ಅತಿ ಕಡಿಮೆ ಬೆಲೆಗೆ ಇಲ್ಲಿ ಸಿಗುತ್ತೆ. ಈ ಶಾಪ್ ವಿಶೇಷ ಏನಂದ್ರೆ ಇಡೀ ಬೆಂಗಳೂರಿನಲ್ಲಿ ಎಲ್ಲೂ ಸಿಗದ ಕಾಮಾಕ್ಷಿ ದೀಪ ಈ ಶಾಪ್ ನಲ್ಲಿ ಮಾತ್ರ ಸಿಗುತ್ತೆ. ನಾವು ಎಷ್ಟು ಅಂಗಡಿ ಹುಡುಕಿದ್ರು ಲಾಭ ನಷ್ಟ ಕರೆಕ್ಟ್ ಕೌಂಟ್ ನಲ್ಲಿರುವಂತ ಕಾಮಾಕ್ಷಿ ದೀಪ ಸಿಗೋದಿಲ್ಲ. ಆದ್ರೆ ಇಲ್ಲಿ ಲಾಭ ನಷ್ಟ ಕರೆಕ್ಟ್ ಕೌಂಟ್ ನಲ್ಲಿರುವಂತ ಕಾಮಾಕ್ಷಿ ದೀಪ ಸಿಗುತ್ತೆ. ಈ ದೀಪ ಮನೇಲಿ ಹಚ್ಚಿದ್ರೆ ಸಾವಿರ ದೀಪ ಹಚ್ಚಿದ ಪುಣ್ಯ ಸಿಗುತ್ತೆ ಅಂತ ದೊಡ್ಡೋರು ಹೇಳ್ತಾರೆ. ನೀವು ಪ್ಯೂರ್ ಹಿತ್ತಾಳೆ ಕಾಮಾಕ್ಷಿ ದೀಪ ಹುಡುಕ್ತಿದ್ರೆ ಈ ಶಾಪ್ ವಿಸಿಟ್ ಮಾಡೋದನ್ನ ಮಾತ್ರ ಖಂಡಿತ ಮಿಸ್ ಮಾಡಬೇಡಿ. ಜೊತೆಗೆ ಇಲ್ಲಿ ನಿಮಗೆ ಬೇಕಾದ ರೀತಿಯಲ್ಲಿ ಬೇಕಾದ ಸೈಜ್ ನಲ್ಲಿ ಎಲ್ಲಾ ಐಟಮ್ಸ್ ನ ಕಸ್ಟಮೈಸ್ ಮಾಡ್ಕೊಡ್ತಾರೆ. ಡೋರ್ ಡೆಲಿವರಿ ಕೂಡ ಕೊಡ್ತಾರೆ. ಆಲ್ ಓವರ್ ಇಂಡಿಯಾ ಮತ್ತೆ ಔಟ್ಸೈಡ್ ಇಂಡಿಯಾ ಕೂಡ ಡೆಲಿವರಿ ಕೊಡ್ತಾರೆ. ಫಾರ್ ಮೋರ್ ಡೀಟೇಲ್ಸ್ ಸ್ಕ್ರೀನ್ ಮೇಲೆ ಇರುವಂತ ನಂಬರ್ಗೆ ಕಾಲ್ ಮಾಡಿ. RADHA ARTS AND CRAFTS ಇದು ಲೊಕೇಟ್ ಆಗಿರೋದು Magadi ಮೆಟ್ರೋ ಸ್ಟೇಷನ್ ಹತ್ರ.